ಸಮರ್ಪಣೆಯು ಸೇವೆಯು ಮಿಶ್ರಿತವಾದ ಬದುಕು. ಜನನಾಯಕರಾದ ಮಲ್ಲಿಕಾರ್ಜುನ ಖರ್ಗೆ ಅವರ ಇಂದಿನ ಹುಟ್ಟುಹಬ್ಬ ಜನರ ಹೃದಯದಲ್ಲಿ ಹೊಸ ಆಶಯ ಬೆಳಕು. ಅವರು ಶ್ರಮಜೀವಿಗಳ ಧ್ವನಿ, ಸಮಾಜದ ಒಳಿತಿಗಾಗಿ ಸಮರ್ಪಿತ ಮನಸ್ಸು. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ. ಈ ಭಾಗದ ಧೀಮಂತ ನಾಯಕರಾಗಿರುವಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ 83ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಭಾಗದ ಹೆಮ್ಮೆಯ ನಾಯಕರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಭಾಗಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ 371 ಜೆ ಕಲಂ ಈ ಭಾಗದ ಜನರಿಗೆ ಭಾಳ ಉಪಯೋಗ ಆಗಿರುವಂಥ ಎಜುಕೇಷನ್ನಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಎಲ್ಲದರಲ್ಲಿಯೂ ಈ ಒಂದು 371ನೇ ಜೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಇದು ನಿಜವಾಗಲೂ ಒಂದು ಮೆಚ್ಚುವಂಥ ಒಂದು ಕಾರ್ಯ ಮತ್ತು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ಧೀಮಂತ ನಾಯಕರಾಗಿರುವ ಕೊಡುಗೆ ಅಪಾರ ಇದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರು ಉನ್ನತ ಸ್ಥಾನದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿ ನೋಡೋಣ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ, ಮತ್ತೊಮ್ಮೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ 83ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.